ಶಿವ ಪರಮಾತ್ಮನ ಮುರಳಿ ವಿನೂತನ, ಶಿವ ಸಂತಾನರಿಗೆ ದಿವ್ಯ ಚೇತನ. ಶಿವ ಪರಮಾತ್ಮನ ಮುರಳಿ ವಿನೂತನ. ಪರಮಪಿತನ ಸ್ನೇಹ ನಮಗೆ ಸಂಜೀವನ, ಪರಮಧಾಮವಾಸಿ ಶಿವನ ಜ್ಞಾನ ಸಿಂಚನ. ಶ್ರೀಮತ ಧಾರಣೆ ನಮ್ಮಯ ಸಾಧನೆ, ಶ್ರೀಮತ ಧಾರಣೆ ನಮ್ಮಯ ಸಾಧನೆ. ದೇಹದ ಪರಿವೆ ಮರೆತು ಹಾರೋಣ, ಶಿವ ಪರಮಾತ್ಮನ ಮುರಳಿ ವಿನೂತನ. ಸುಖ ಶಾಂತಿ ಪವಿತ್ರತೆ ನಿಜ ಧರ್ಮವಾಗಿದೆ, ಪ್ರೇಮದ ಆನಂದದ ಕಿರಣ ಹೊಮ್ಮಿದೆ. ಪ್ರಕೃತಿ ಗ್ರಹ ತಾರೆ ಸೇವೆಗೆ ಕಾದಿವೆ, ಪ್ರಕೃತಿ ಗ್ರಹ ತಾರೆ ಸೇವೆಗೆ ಕಾದಿವೆ. ಪ್ರತಿಕ್ಷಣ ಪರಮಾತ್ಮನ ಸ್ಮರಿಸೋಣ, ಶಿವ ಪರಮಾತ್ಮನ ಮುರಳಿ ವಿನೂತನ. ಶಿವ ತಂದೆ ನೀಡುವ ವೈಭವದ ಜೀವನ, ಶ್ರೀ ಲಕ್ಷ್ಮೀ ನಾರಾಯಣರ ರಾಜ್ಯ ಪಾವನ. ಶಿವ ತಂದೆ ನೀಡುವ ವೈಭವದ ಜೀವನ, ಶ್ರೀ ಲಕ್ಷ್ಮೀ ನಾರಾಯಣರ ರಾಜ್ಯ ಪಾವನ. ದೈವಿ ಗಾನದ ನೃತ್ಯ ವಿಮೋಹನ, ನವನಿತ್ಯೋತ್ಸವದಿ ನರ್ತಿಸೋಣ, ಶಿವ ಪರಮಾತ್ಮನ ಮುರಳಿ ವಿನೂತನ, ಶಿವ ಸಂತಾನರಿಗೆ ದಿವ್ಯ ಚೇತನ.
ಓಂ ಶಾಂತಿ. ಇಂದಿನ ದಿನಾಂಕ 12-9-2024. ಪ್ರಾರ್ಥ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಬ್ರಾಹ್ಮಣರು ಶಿಖೆಗೆ ಸಮಾನರಾಗಿದ್ದೀರಿ ಮತ್ತು ಶೂದ್ರರು ಪಾದಗಳಿಗೆ ಸಮಾನರಾಗಿದ್ದೀರಿ. ಯಾವಾಗ ಶೂದ್ರರಿಂದ ಬ್ರಾಹ್ಮಣರಾಗುವರೋ ಆಗಲೇ ದೇವತೆಗಳಾಗಲು ಸಾಧ್ಯ. ಪ್ರಶ್ನೆ: ನಿಮ್ಮ ಶುಭ ಭಾವನೆಯು ಯಾವುದಾಗಿದೆ? ಅದನ್ನು ಸಹ ಮನುಷ್ಯರು ವಿರೋಧಿಸುತ್ತಾರೆ. ಉತ್ತರ: ಈ ಹಳೆಯ ಪ್ರಪಂಚವು ಸಮಾಪ್ತಿಯಾಗಿ ಹೊಸ ಪ್ರಪಂಚವು ಸ್ಥಾಪನೆಯಾಗಲಿ ಎನ್ನುವುದು ನಿಮ್ಮ ಶುಭ ಭಾವನೆಯಾಗಿದೆ. ಇದಕ್ಕಾಗಿಯೇ ನೀವು ಹೇಳುತ್ತೀರಿ, ಈ ಹಳೆಯ ಪ್ರಪಂಚ ಈಗ ವಿನಾಶವಾಯಿತೆಂದರೆ ಆಯಿತು. ಇದನ್ನೂ ಸಹ ಮನುಷ್ಯರು ವಿರೋಧಿಸುತ್ತಾರೆ. ಪ್ರಶ್ನೆ: ಈ ಇಂದ್ರಪ್ರಸ್ಥದ ಮುಖ್ಯ ನಿಯಮವೇನಾಗಿದೆ? ಉತ್ತರ: ಯಾವುದೇ ಪತಿತ ಶೂದ್ರರನ್ನು ಈ ಇಂದ್ರಪ್ರಸ್ಥದ ಸಭೆಯಲ್ಲಿ ಕರೆತರುವಂತಿಲ್ಲ. ಒಂದು ವೇಳೆ ಯಾರಾದರೂ ಕರೆತಂದರೆ ಅವರ ಮೇಲೂ ಸಹ ಪಾಪವಾಗುತ್ತದೆ. ಓಂ ಶಾಂತಿ. ಆತ್ಮೀಯ ಮಕ್ಕಳ ಪ್ರತಿ ಆತ್ಮೀಯ ತಂದೆಯೂ ಕುಳಿತು ತಿಳಿಸುತ್ತಾರೆ. ಆತ್ಮಿಕ ಮಕ್ಕಳು ಸಹ ತಿಳಿದುಕೊಂಡಿದ್ದೀರಿ, ನಾವು ನಮಗಾಗಿ ನಮ್ಮ ದೈವಿ ರಾಜ್ಯವನ್ನು ಪುನಃ ಸ್ಥಾಪನೆ ಮಾಡುತ್ತಿದ್ದೇವೆ. ಏಕೆಂದರೆ ನೀವು ಬ್ರಹ್ಮ ಕುಮಾರ ಕುಮಾರಿಯರಾಗಿದ್ದೀರಿ, ಆದ್ದರಿಂದ ನಿಮಗೆ ಗೊತ್ತಿದೆ. ಆದರೆ ಮಾಯೆಯು ನಿಮಗೂ ಮರೆಸಿಬಿಡುತ್ತದೆ. ನೀವು ದೇವತೆಗಳಾಗಲು ಬಯಸುತ್ತೀರಿ, ಆದರೆ ಮಾಯೆಯು ನಿಮ್ಮನ್ನು ಬ್ರಾಹ್ಮಣರಿಂದ ಶೂದ್ರರನ್ನಾಗಿ ಮಾಡಿಬಿಡುತ್ತದೆ. ಶಿವತಂದೆಯನ್ನು ನೆನಪು ಮಾಡದಿರುವ ಕಾರಣ ಬ್ರಾಹ್ಮಣರು ಶೂದ್ರರಾಗಿ ಬಿಡುತ್ತಾರೆ. ನಾವು ನಮ್ಮದೇ ಆದ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆಂದು ಮಕ್ಕಳಿಗೆ ಗೊತ್ತಿದೆ. ಯಾವಾಗ ರಾಜ್ಯವು ಸ್ಥಾಪನೆಯಾಗಿ ಬಿಡುವುದೋ ಆಗ ಈ ಹಳೆಯ ಸೃಷ್ಟಿಯಲ್ಲಿರುವುದಿಲ್ಲ. ಎಲ್ಲರನ್ನೂ ಈ ವಿಶ್ವದಿಂದ ಶಾಂತಿಧಾಮಕ್ಕೆ ಕಳುಹಿಸುತ್ತಾರೆ. ಇದು ನಿಮ್ಮ ಶುಭ ಭಾವನೆಯಾಗಿದೆ. ಆದರೆ ಈ ಪ್ರಪಂಚವು ಸಮಾಪ್ತಿಯಾಗಲೆಂದು ನೀವು ಹೇಳುವುದನ್ನು ಮನುಷ್ಯರು ಅವಶ್ಯಕವಾಗಿ ವಿರೋಧಿಸುತ್ತಾರಲ್ಲವೇ? ಈ ಬ್ರಹ್ಮಕುಮಾರಿಯರು ಏನು ಹೇಳುತ್ತಾರೆ? ವಿನಾಶ ವಿನಾಶವೆಂಬುದನ್ನೇ ಹೇಳುತ್ತಿರುತ್ತಾರೆ ಎಂದುಕೊಳ್ಳುತ್ತಾರೆ. ಆದರೆ ನಿಮಗಷ್ಟೇ ತಿಳಿದಿದೆ, ಈ ವಿನಾಶದಲ್ಲಿಯೂ ಇಡೀ ಪ್ರಪಂಚ, ಅದರಲ್ಲಿಯೂ ವಿಶೇಷವಾಗಿ ಭಾರತದ ಕಲ್ಯಾಣವಿದೆ. ಈ ಮಾತನ್ನು ಪ್ರಪಂಚದವರು ತಿಳಿದುಕೊಂಡಿಲ್ಲ.
ವಿನಾಶವಾದಾಗ ಎಲ್ಲರೂ ಮುಕ್ತಿಧಾಮಕ್ಕೆ ಹೊರಟು ಹೋಗುತ್ತಾರೆ. ಈಗ ನೀವು ಈಶ್ವರೀಯ ಸಂಪ್ರದಾಯದವರಾಗಿದ್ದೀರಿ. ಮೊದಲು ಆಸುರಿ ಸಂಪ್ರದಾಯದವರಾಗಿದ್ದೀರಿ. ನಿಮಗೆ ಸ್ವಯಂ ಈಶ್ವರನೇ ಹೇಳುತ್ತಾರೆ, ಮಕ್ಕಳೇ, ನನ್ನೊಬ್ಬನನ್ನೇ ನೆನಪು ಮಾಡಿ. ಇದಂತೂ ತಂದೆಗೆ ಗೊತ್ತಿದೆ. ಯಾರೂ ಸಹ ಸದಾ ನೆನಪಿನಲ್ಲಿರಲು ಸಾಧ್ಯವಿಲ್ಲ. ಒಂದು ವೇಳೆ ಸದಾ ನೆನಪಿನಲ್ಲಿದ್ದಿದ್ದೇ ಆದರೆ ವಿಕರ್ಮ ವಿನಾಶವಾಗಿ ಬಿಡುತ್ತದೆ, ಮತ್ತೆ ಕರ್ಮಾತೀತ ಸ್ಥಿತಿಯಾಗಿ ಬಿಡುತ್ತದೆ. ಈಗಂತೂ ಎಲ್ಲರೂ ಪುರುಷಾರ್ಥಿಗಳಾಗಿದ್ದಾರೆ. ಯಾರು ಬ್ರಾಹ್ಮಣರಾಗುವರೋ ಅವರೇ ದೇವತೆಗಳಾಗುತ್ತಾರೆ. ಬ್ರಾಹ್ಮಣರ ನಂತರ ದೇವತೆಗಳು. ತಂದೆಯು ತಿಳಿಸುತ್ತಾರೆ, ಬ್ರಾಹ್ಮಣರು ಶಿಖೆಗೆ ಸಮಾನ. ಹೇಗೆ ಮಕ್ಕಳು ಬಾಜೋಲಿ ಪಲ್ಟಿ ಆಟವನ್ನು ಆಡುತ್ತಾರೆ, ಅದರಲ್ಲಿ ಮೊದಲು ತಲೆ ಮತ್ತು ಜುಟ್ಟು ಬರುತ್ತದೆ. ಬ್ರಾಹ್ಮಣರಿಗೆ ಸದಾ ಜುಟ್ಟಿರುತ್ತದೆ. ನೀವು ಬ್ರಾಹ್ಮಣರಾಗಿದ್ದೀರಿ. ಮೊದಲು ಶೂದ್ರರು ಅರ್ಥಾತ್ ಪಾದಗಳಿಗೆ ಸಮಾನರಾಗಿದ್ದೀರಿ. ಈಗ ಬ್ರಾಹ್ಮಣರು ಶಿಖೆಯಾಗಿದ್ದೀರಿ, ನಂತರ ದೇವತೆಗಳಾಗುತ್ತೀರಿ. ಮುಖಕ್ಕೆ ದೇವತೆಗಳೆಂದು, ಭುಜಗಳಿಗೆ ಕ್ಷತ್ರಿಯರೆಂದು, ಹೊಟ್ಟೆಗೆ ವೈಶ್ಯರೆಂದು, ಪಾದಗಳಿಗೆ ಶೂದ್ರರೆಂದು ಹೇಳುತ್ತಾರೆ. ಶೂದ್ರರು ಅರ್ಥಾತ್ ಶೂದ್ರ ಬುದ್ಧಿ ಅರ್ಥಾತ್ ತುಚ್ಛ ಬುದ್ಧಿಯವರು. ಯಾರು ತಂದೆಯನ್ನು ಅರಿತುಕೊಳ್ಳುವುದಿಲ್ಲ, ಅಲ್ಲದೆ ಇನ್ನೂ ತಂದೆಯ ನಿಂದನೆ ಮಾಡುತ್ತಿರುತ್ತಾರೆಯೋ ಅವರಿಗೆ ತುಚ್ಛ ಬುದ್ಧಿಯವರೆಂದು ಹೇಳುತ್ತಾರೆ. ಆದ್ದರಿಂದಲೇ ತಂದೆಯು ತಿಳಿಸುತ್ತಾರೆ, ಯಾವಾಗ ಭಾರತದಲ್ಲಿ ನಿಂದನೆಯಾಗುವುದೋ ಆಗ ನಾನು ಬರುತ್ತೇನೆ. ಯಾರು ಭಾರತವಾಸಿಗಳಾಗಿದ್ದಾರೆಯೋ ಅವರೊಂದಿಗೆ ತಂದೆಯು ಮಾತನಾಡುತ್ತಾರೆ. ಯದಾ ಯದಾ ಹಿ ಧರ್ಮಸ್ಯ ತಂದೆಯು ಭಾರತದಲ್ಲಿಯೇ ಬರುತ್ತಾರೆ, ಮತ್ಯಾವುದೇ ಸ್ಥಾನದಲ್ಲಿ ಬರುವುದಿಲ್ಲ. ಭಾರತವೇ ಅವಿನಾಶಿ ಖಂಡವಾಗಿದೆ. ತಂದೆಯು ಅವಿನಾಶಿಯಾಗಿದ್ದಾರೆ. ಅವರೆಂದೂ ಜನನ ಮರಣದಲ್ಲಿ ಬರುವುದಿಲ್ಲ. ಅವಿನಾಶಿ ತಂದೆಯು ಅವಿನಾಶಿ ಆತ್ಮಗಳಿಗೆ ತಿಳಿಸಿಕೊಡುತ್ತಾರೆ. ಈ ಶರೀರವಂತೂ ವಿನಾಶಿಯಾಗಿದೆ. ಈಗ ನೀವು ಶರೀರದ ಪರಿವೆಯನ್ನು ಬಿಟ್ಟು ತಮ್ಮನ್ನು ಆತ್ಮನೆಂದು ತಿಳಿಯಲು ತೊಡಗಿದ್ದೀರಿ. ತಂದೆಯು ತಿಳಿಸಿಕೊಟ್ಟಿದ್ದರೂ ಓಲಿಯದು ಕೋಕಿಯನ್ನು ಸುಡುತ್ತಾರೆ. ಆಗ ಕೋಕಿಯೆಲ್ಲವೂ ಸುಟ್ಟರೂ ಸಹ ಅದನ್ನು ಪೋಣಿಸಿರುವ ದಾರವು ಸುಡುವುದಿಲ್ಲ. ಅಂದರೆ ಆತ್ಮ ಎಂದಿಗೂ ವಿನಾಶವಾಗುವುದಿಲ್ಲ. ಅದಕ್ಕಾಗಿಯೇ ಈ ಉದಾಹರಣೆ ಇದೆ. ಆತ್ಮವು ಅವಿನಾಶಿ ಎಂಬುದು ಯಾವುದೇ ಮನುಷ್ಯ ಮಾತ್ರರಿಗೆ ಗೊತ್ತಿಲ್ಲ.
ಅವರು ಆತ್ಮವು ನಿರ್ಲೇಪವಾಗಿದೆ ಎಂದು ಹೇಳಿಬಿಡುತ್ತಾರೆ. ಆದರೆ ಈಗ ತಂದೆಯು ಹೇಳುತ್ತಾರೆ, ಆತ್ಮವು ನಿರ್ಲೇಪವಲ್ಲ. ಆತ್ಮವೇ ಈ ಶರೀರದ ಮೂಲಕ ಒಳ್ಳೆಯ ಅಥವಾ ಕೆಟ್ಟ ಕರ್ಮವನ್ನು ಮಾಡುತ್ತದೆ. ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತದೆ, ಕರ್ಮ ಭೋಗವನ್ನು ಭೋಗಿಸುತ್ತದೆ. ಅಂದಾಗ ಅದು ಲೆಕ್ಕಾಚಾರವನ್ನು ತೆಗೆದುಕೊಂಡು ಬಂದಿತ್ತಲ್ಲವೇ? ಆದ್ದರಿಂದಲೇ ಆಸುರಿ ಪ್ರಪಂಚದಲ್ಲಿ ಮನುಷ್ಯರು ಅಪಾರ ದುಃಖವನ್ನು ಅನುಭವಿಸುತ್ತಾರೆ. ಆಯಸ್ಸು ಸಹ ಕಡಿಮೆ ಇರುತ್ತದೆ. ಆದರೆ ಈ ಮನುಷ್ಯರು ದುಃಖವನ್ನೂ ಸಹ ಸುಖವೆಂದು ತಿಳಿದು ಕುಳಿತಿದ್ದಾರೆ. ನಿರ್ವಿಕಾರಿಗಳಾಗಿ ಎಂದು ನೀವು ಮಕ್ಕಳು ಹೇಳಿದರೂ ಸಹ ವಿಕಾರವಿಲ್ಲದೆ ನಾವಿರಲು ಸಾಧ್ಯವಿಲ್ಲವೆಂದು ಹೇಳುತ್ತಾರೆ. ಏಕೆಂದರೆ ಶೂದ್ರ ಸಂಪ್ರದಾಯದವರಲ್ಲವೇ, ಶೂದ್ರ ಬುದ್ಧಿಯವರಾಗಿದ್ದಾರೆ. ನೀವು ಬ್ರಾಹ್ಮಣರು ಶಿಖೆಗೆ ಸಮಾನರಾಗಿದ್ದೀರಿ. ಶಿಖೆಯು ಎಲ್ಲದಕ್ಕಿಂತ ಮೇಲಿರುತ್ತದೆ. ಅಂದಾಗ ನೀವು ದೇವತೆಗಳಿಗಿಂತಲೂ ಶ್ರೇಷ್ಠರಾಗಿದ್ದೀರಿ. ನೀವು ಈ ಸಮಯದಲ್ಲಿ ದೇವತೆಗಳಿಗಿಂತಲೂ ಉತ್ತಮರಾಗಿದ್ದೀರಿ. ಏಕೆಂದರೆ ತಂದೆಯ ಜೊತೆ ಇದ್ದೀರಿ. ತಂದೆಯು ಈ ಸಮಯದಲ್ಲಿ ನಿಮಗೆ ಓದಿಸುತ್ತಾರೆ. ಅವರು ವಿದೇಹ ಸೇವಕರಾಗಿದ್ದಾರಲ್ಲವೇ? ತಂದೆಯು ಮಕ್ಕಳ ವಿದೇಹ ಸೇವಕನಾಗಿರುತ್ತಾರೆ. ಮಕ್ಕಳಿಗೆ ಜನ್ಮ ನೀಡಿ ಸಂಭಾಲನೆ ಮಾಡಿ ಓದಿಸಿ ದೊಡ್ಡವರನ್ನಾಗಿ ಮಾಡಿ ವೃದ್ಧರಾದಾಗ ತನ್ನ ಪೂರ್ಣ ಆಸ್ತಿಯನ್ನು ಮಕ್ಕಳಿಗೆ ಕೊಟ್ಟು ತಾನು ಗುರುಗಳನ್ನು ಮಾಡಿಕೊಂಡು ಎಲ್ಲರಿಂದ ದೂರ ಹೋಗಿ ಕುಳಿತುಕೊಳ್ಳುತ್ತಾರೆ. ವಾನಪ್ರಸ್ಥಿಗಳಾಗುತ್ತಾರೆ. ಮುಕ್ತಿಧಾಮಕ್ಕೆ ಹೋಗಲು ಗುರುಗಳನ್ನಾಗಿ ಮಾಡಿಕೊಳ್ಳುತ್ತಾರೆ. ಆದರೆ ಅವರು ಮುಕ್ತಿಧಾಮಕ್ಕೆ ಹೋಗಲು ಸಾಧ್ಯವಿಲ್ಲ. ಅಂದಾಗ ತಂದೆ ತಾಯಿ ಮಕ್ಕಳ ಸಂಭಾಲನೆ ಮಾಡುತ್ತಾರೆ. ತಿಳಿದುಕೊಳ್ಳಿ, ತಾಯಿಯು ಅಸ್ವಸ್ಥವಾದಾಗ ಮಕ್ಕಳು ಕೊಳಕು ಮಾಡಿದರೆ ಆಗ ತಂದೆಯೇ ಅದನ್ನು ಸ್ವಚ್ಛ ಮಾಡಬೇಕಾಗುತ್ತದೆ ಅಲ್ಲವೇ? ಅಂದಾಗ ತಂದೆ ತಾಯಿಯು ಮಕ್ಕಳ ಸೇವಕರಾದರಲ್ಲವೇ? ಅವರ ಪೂರ್ಣ ಆಸ್ತಿಯನ್ನು ಮಕ್ಕಳಿಗೆ ಕೊಟ್ಟು ಬಿಡುತ್ತಾರೆ. ಬೇಹದ್ದಿನ ತಂದೆಯೂ ಸಹ ಹೇಳುತ್ತಾರೆ, ನಾನು ಬಂದಾಗ ಯಾವುದೇ ಚಿಕ್ಕ ಮಕ್ಕಳ ಬಳಿ ಬರುವುದಿಲ್ಲ. ನೀವಂತೂ ದೊಡ್ಡವರಾಗಿದ್ದೀರಿ. ಅಂದಾಗ ನಾನು ಕುಳಿತು ನಿಮಗೆ ಶಿಕ್ಷಣವನ್ನು ಕೊಡುತ್ತೇನೆ. ನೀವು ಶಿವತಂದೆಯ ಮಕ್ಕಳಾಗುತ್ತೀರೆಂದರೆ ಬ್ರಹ್ಮ ಕುಮಾರ ಕುಮಾರಿಯರೆಂದು ಕರೆಸಿಕೊಳ್ಳುತ್ತೀರಿ. ಅದಕ್ಕಿಂತ ಮೊದಲು ಶೂದ್ರ ಕುಮಾರ ಕುಮಾರಿಯರಾಗಿದ್ದೀರಿ, ವೇಶ್ಯಾಲಯದಲ್ಲಿದ್ದೀರಿ. ಈಗ ನೀವು ವೇಶ್ಯಾಲಯದಲ್ಲಿ ಇರುವಂಥವರಲ್ಲ.
ಇಲ್ಲಿ ಯಾವ ವಿಕಾರಿಗಳಿರಲು ಸಾಧ್ಯವಿಲ್ಲ, ನಿಯಮವೇ ಇಲ್ಲ. ಈ ಸ್ಥಾನವು ಬ್ರಹ್ಮಕುಮಾರ ಕುಮಾರಿಯರಾಗುವುದಕ್ಕಾಗಿಯೇ ಇದೆ. ಕೆಲವರು ತಿಳುವಳಿಕೆ ಇಲ್ಲದ ಮಕ್ಕಳಿದ್ದಾರೆ. ವಿಕಾರದಲ್ಲಿ ಹೋಗುವ ಪತಿತರಿಗೆ ಶೂದ್ರರೆಂದು ಹೇಳಲಾಗುತ್ತದೆ. ಅವರಿಗೆ ಇಲ್ಲಿರುವ ನಿಯಮವಿಲ್ಲ, ಬರುವಂತಿಲ್ಲವೆಂದು ತಿಳಿಯುವುದೇ ಇಲ್ಲ. ಇಂದ್ರಸಭೆಯ ಮಾತಿದೆಯಲ್ಲವೇ? ಸತ್ಯವಾದ ಇಂದ್ರಸಭೆಯಂತೂ ಇಲ್ಲಿದೆ. ಇಲ್ಲಿ ಜ್ಞಾನದ ಮಳೆಯಾಗುತ್ತದೆ. ಯಾರಾದರೂ ಬ್ರಹ್ಮಕುಮಾರ ಕುಮಾರಿಯು ಅಪವಿತ್ರರನ್ನು ಮುಚ್ಚಿಟ್ಟು ಸಭೆಯಲ್ಲಿ ಕರೆತಂದರೆ ಕಲ್ಲಾಗಿ ಬಿಡಿ ಎಂದು ಇಬ್ಬರಿಗೂ ಶಾಪ ಸಿಕ್ಕಿಬಿಡುತ್ತದೆ. ಇದು ಸತ್ಯ ಸತ್ಯವಾದ ಇಂದ್ರಪ್ರಸ್ಥವಾಗಿದೆಯಲ್ಲವೇ? ಇದೇನು ಶೂದ್ರ ಕುಮಾರ ಕುಮಾರಿಯವರ ಸತ್ಸಂಗವಲ್ಲ. ದೇವತೆಗಳು ಪವಿತ್ರವಾಗಿರುತ್ತಾರೆ, ಶೂದ್ರರು ಪತಿತರಾಗಿರುತ್ತಾರೆ. ತಂದೆಯು ಬಂದು ಪತಿತರನ್ನು ಪಾವನ ದೇವತೆಗಳನ್ನಾಗಿ ಮಾಡುತ್ತಾರೆ. ಈಗ ನೀವು ಪತಿತರಿಂದ ಪಾವನರಾಗುತ್ತಿದ್ದೀರಿ ಅಂದಾಗ ಇದು ಇಂದ್ರಸಭೆಯಾಯಿತು. ಒಂದು ವೇಳೆ ಕೇಳದೆಯೇ ಯಾರಾದರೂ ವಿಕಾರಿಗಳನ್ನು ಕರೆತಂದರೆ ಬಹಳಷ್ಟು ಶಿಕ್ಷೆಯೂ ಸಿಗುತ್ತದೆ. ಕಲ್ಲು ಬುದ್ಧಿಯವರಾಗಿ ಬಿಡುತ್ತಾರೆ. ಇಲ್ಲಿ ನೀವು ಪಾರಸ ಬುದ್ಧಿಯವರಾಗುತ್ತಿದ್ದೀರಲ್ಲವೇ? ಆದ್ದರಿಂದ ಯಾರೂ ಪತಿತರನ್ನು ಕರೆತರುತ್ತಾರೆಯೋ ಅವರಿಗೂ ಸಹ ಶಾಪವೂ ಸಿಗುತ್ತದೆ. ನೀವು ವಿಕಾರಿಗಳನ್ನು ಮುಚ್ಚಿಟ್ಟುಕೊಂಡು ಏಕೆ ಕರೆತಂದಿರಿ? ಇಂದ್ರನೊಂದಿಗೆ ಕೇಳಿಯೂ ಇಲ್ಲ ತಂದೆ ಅಂದಾಗ ಎಷ್ಟೊಂದು ಶಿಕ್ಷೆ ಸಿಗುತ್ತದೆ. ಇವು ಗುಪ್ತ ಮಾತುಗಳಾಗಿವೆ. ಈಗ ನೀವು ದೇವತೆಗಳಾಗುತ್ತಿದ್ದೀರಿ. ಬಹಳ ಕಠಿಣ ನಿಯಮಗಳಿವೆ. ಇಲ್ಲವೆಂದರೆ ಸ್ಥಿತಿಯೇ ಕೆಳಗೆ ಬಂದು ಬಿಡುತ್ತದೆ. ಒಮ್ಮೆಲೆ ಕಲ್ಲು ಬುದ್ಧಿಯವರಾಗಿ ಬಿಡುತ್ತಾರೆ. ಈಗ ಇರುವುದೇ ಕಲ್ಲು ಬುದ್ಧಿ. ಪಾರಸ ಬುದ್ಧಿಯವರಾಗುವ ಪುರುಷಾರ್ಥವನ್ನೇ ಮಾಡುವುದಿಲ್ಲ. ಇವನ್ನು ತಿಳಿದುಕೊಂಡಿಲ್ಲ. ಇದನ್ನು ನೀವು ಮಕ್ಕಳೇ ಅರಿತುಕೊಳ್ಳುತ್ತೀರಿ. ಇಲ್ಲಿ ಬ್ರಹ್ಮ ಕುಮಾರ ಕುಮಾರಿಯರಿರುತ್ತೀರಿ. ಅವರನ್ನು ದೇವತಾ ಅರ್ಥಾತ್ ಕಲ್ಲು ಬುದ್ಧಿಯವರಿಂದ ಪಾರಸ ಬುದ್ಧಿಯವರನ್ನಾಗಿ ಮಾಡುತ್ತಿದ್ದಾರೆ. ತಂದೆಯು ಮಧುರಾತಿ ಮಧುರ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ, ಯಾವುದೇ ನಿಯಮವನ್ನು ಉಲ್ಲಂಘನೆ ಮಾಡಬೇಡಿ. ಇಲ್ಲವಾದಲ್ಲಿ ಅಂಥವರನ್ನು ಐದು ಭೂತಗಳು ಹಿಡಿದುಕೊಳ್ಳುತ್ತವೆ. ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಇವು ಅರ್ಧಕಲ್ಪದ ದೊಡ್ಡ ದೊಡ್ಡ ಭೂತಗಳಾಗಿವೆ. ನೀವು ಈ ಭೂತಗಳನ್ನು ಓಡಿಸಲು ಬಂದಿದ್ದೀರಿ. ಯಾವ ಆತ್ಮವು ಶುದ್ಧ ಪವಿತ್ರವಾಗಿತ್ತೋ ಅದು ಈಗ ಅಪವಿತ್ರ, ಅಶುದ್ಧ, ದುಃಖಿ, ರೋಗಿಯಾಗಿ ಬಿಟ್ಟಿದೆ. ಈ ಪ್ರಪಂಚದಲ್ಲಿ ಅಪಾರ ದುಃಖವಿದೆ. ತಂದೆಯು ಬಂದು ಜ್ಞಾನದ ಮಳೆಯನ್ನು ಸುರಿಸುತ್ತಾರೆ.
ನೀವು ಮಕ್ಕಳ ಮುಖಾಂತರವೇ ಮಾಡುತ್ತಾರೆ. ನಿಮಗಾಗಿ ಸ್ವರ್ಗವನ್ನು ರಚಿಸುತ್ತಾರೆ. ನೀವೇ ಯೋಗ ಬಲದಿಂದ ದೇವತೆಗಳಾಗುತ್ತೀರಿ. ತಂದೆಯಂತೂ ಆಗುವುದಿಲ್ಲ. ತಂದೆಯು ಸೇವಕನಾಗಿದ್ದಾರೆ. ಶಿಕ್ಷಕರೂ ಸಹ ವಿದ್ಯಾರ್ಥಿಗಳಿಗೆ ಸೇವಕರಾಗಿದ್ದಾರೆ. ಸೇವೆ ಮಾಡಿ ಮಕ್ಕಳಿಗೆ ಓದಿಸುತ್ತಾರೆ. ನಾನು ನಿಮ್ಮ ವಿದೇಹ ಸೇವಕನಾಗಿದ್ದೇನೆಂದು ಶಿಕ್ಷಕರು ಹೇಳುತ್ತಾರೆ. ಬ್ಯಾರಿಸ್ಟರ್, ಇಂಜಿನಿಯರ್ ಮೊದಲಾದವರನ್ನಾಗಿ ಮಾಡುತ್ತಾರೆಂದರೆ ಸೇವಕರಾದರಲ್ಲವೇ? ಹಾಗೆಯೇ ಗುರುಗಳೂ ಸಹ ಮಾರ್ಗವನ್ನು ತಿಳಿಸುತ್ತಾರೆ. ಸೇವಕನಾಗಿ ಮುಕ್ತಿಧಾಮಕ್ಕೆ ಕರೆದುಕೊಂಡು ಹೋಗುವ ಸೇವೆ ಮಾಡುತ್ತಾರೆ. ಆದರೆ ಈಗಿನ ಗುರುಗಳು ಯಾರೂ ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಏಕೆಂದರೆ ಅವರೂ ಸಹ ಪತಿತರಾಗಿದ್ದಾರೆ. ಒಬ್ಬರೇ ಸದ್ಗುರು ಯಾರು ಸದಾ ಪವಿತ್ರರಾಗಿದ್ದಾರೆ. ಉಳಿದೆಲ್ಲರೂ ಪತಿತರಾಗಿದ್ದಾರೆ. ಇಡೀ ಪ್ರಪಂಚವೇ ಪತಿತವಾಗಿದೆ. ಸತ್ಯಯುಗಕ್ಕೆ ಪಾವನ ಪ್ರಪಂಚವೆಂದು, ಕಲಿಯುಗಕ್ಕೆ ಪತಿತ ಪ್ರಪಂಚವೆಂದು ಕರೆಯಲಾಗುತ್ತದೆ. ಸತ್ಯಯುಗಕ್ಕೆ ಪೂರ್ಣ ಸ್ವರ್ಗವೆಂದು ಹೇಳುತ್ತಾರೆ. ತ್ರೇತಾಯುಗದಲ್ಲಿಯೂ ಸಹ ಎರಡು ಕಲೆಗಳು ಕಡಿಮೆಯಾಗಿ ಬಿಡುತ್ತದೆ. ಈ ಮಾತುಗಳನ್ನು ನೀವು ಮಕ್ಕಳೇ ಅರಿತುಕೊಂಡು ಧಾರಣೆ ಮಾಡಿಕೊಳ್ಳುತ್ತೀರಿ. ಪ್ರಪಂಚದ ಮನುಷ್ಯರಿಗಂತೂ ಏನೂ ಗೊತ್ತಿಲ್ಲ. ಇಡೀ ಪ್ರಪಂಚವು ಸ್ವರ್ಗದಲ್ಲಿ ಹೋಗುತ್ತದೆ ಎಂದಲ್ಲ. ಯಾರು ಕಲ್ಪದ ಮೊದಲು ಇದ್ದರೋ ಅದೇ ಭಾರತವಾಸಿಗಳು ಪುನಃ ಬರುತ್ತಾರೆ ಮತ್ತು ಸತ್ಯಯುಗ ತ್ರೇತಾಯುಗದಲ್ಲಿ ದೇವತೆಗಳಾಗುತ್ತಾರೆ. ಅವರೇ ನಂತರ ದ್ವಾಪರದಲ್ಲಿ ತಮ್ಮನ್ನು ಹಿಂದೂಗಳೆಂದು ಕರೆಸಿಕೊಳ್ಳುತ್ತಾರೆ. ಹಾಗೆ ನೋಡಿದರೆ ಹಿಂದೂ ಧರ್ಮದಲ್ಲಿ ಇಲ್ಲಿಯವರೆಗೂ ಯಾವ ಆತ್ಮಗಳು ಮೇಲಿಂದ ಇಳಿಯುತ್ತಿದ್ದಾರೆಯೋ ಅವರೂ ಸಹ ತಮ್ಮನ್ನು ಹಿಂದೂಗಳೆಂದು ಕರೆಸಿಕೊಳ್ಳುತ್ತಾರೆ. ಆದರೆ ಅವರಂತೂ ದೇವತೆಗಳಾಗುವುದಿಲ್ಲ ಮತ್ತು ಸ್ವರ್ಗದಲ್ಲಿಯೂ ಬರುವುದಿಲ್ಲ. ಅವರು ಇದೇ ರೀತಿ ಪುನಃ ದ್ವಾಪರದ ನಂತರ ತನ್ನ ಸಮಯದಲ್ಲಿ ಇಳಿಯುತ್ತಾರೆ ಮತ್ತು ತಮ್ಮನ್ನು ಹಿಂದೂಗಳೆಂದು ಕರೆಸಿಕೊಳ್ಳುತ್ತಾರೆ. ದೇವತೆಗಳಂತೂ ನೀವೇ ಆಗಿದ್ದೀರಿ. ನಿಮ್ಮದೇ ಆದಿಯಿಂದ ಅಂತ್ಯದವರೆಗೆ ಪಾತ್ರವಿದೆ. ಇದು ನಾಟಕದಲ್ಲಿ ಬಹಳ ಯುಕ್ತಿಯಿದೆ. ಅನೇಕರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಅಂದ ಮೇಲೆ ಅವರು ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಇದು ಸತ್ಯನಾರಾಯಣನ ಕಥೆಯಾಗಿದೆ. ಆ ಮನುಷ್ಯರಂತೂ ಅಸತ್ಯ ಕಥೆಗಳನ್ನು ತಿಳಿಸುತ್ತಾರೆ. ಅದರಿಂದ ಯಾರೂ ಲಕ್ಷ್ಮೀನಾರಾಯಣರಾಗುವುದಿಲ್ಲ. ಇಲ್ಲಿ ನೀವು ಪ್ರತ್ಯಕ್ಷ ರೂಪದಲ್ಲಿ ಆಗುತ್ತೀರಿ. ಕಲಿಯುಗದಲ್ಲಿ ಎಲ್ಲರೂ ಅಸತ್ಯವಂತರಾಗಿದ್ದಾರೆ. ಸುಳ್ಳು ಮಾಯೆ, ಸುಳ್ಳು ಕಾಯ, ರಾವಣ ರಾಜ್ಯವೇ ಸುಳ್ಳಾಗಿದೆ.
ಸತ್ಯಖಂಡವನ್ನು ತಂದೆಯು ಸ್ಥಾಪನೆ ಮಾಡುತ್ತಾರೆ. ಇದು ಸಹ ನಂಬರ್ ವಾರ್ ಪುರುಷಾರ್ಥದನುಸಾರ ನೀವು ಬ್ರಾಹ್ಮಣ ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಏಕೆಂದರೆ ಇದು ವಿದ್ಯೆಯಾಗಿದೆ. ಇದರಲ್ಲಿ ಯಾರಾದರೂ ಬಹಳ ಕಡಿಮೆ ಓದುತ್ತಾರೆಂದರೆ ಅನುತ್ತೀರ್ಣರಾಗಿ ಬಿಡುತ್ತಾರೆ. ಈ ವಿದ್ಯೆಯನ್ನು ಒಮ್ಮೆ ಮಾತ್ರವೇ ಓದಲು ಸಾಧ್ಯ. ನಂತರ ಓದುವುದು ಪರಿಶ್ರಮವಾಗುತ್ತದೆ. ಪ್ರಾರಂಭದಲ್ಲಿ ಯಾರು ಓದಿ ಶರೀರವನ್ನು ಬಿಟ್ಟರೋ ಅವರು ಸಂಸ್ಕಾರವನ್ನು ತೆಗೆದುಕೊಂಡು ಹೋಗಿದ್ದಾರೆ. ಇನ್ನೊಂದು ಜನ್ಮದಲ್ಲಿ ಪುನಃ ಬಂದು ಓದುತ್ತಾರೆ. ನಾಮರೂಪವಂತೂ ಬದಲಾಗುತ್ತದೆ. ಆತ್ಮಕ್ಕೆ ಪೂರ್ಣ 84 ಜನ್ಮಗಳ ಪಾತ್ರವೂ ಸಿಗುತ್ತದೆ. ಅದನ್ನು ಭಿನ್ನ ಭಿನ್ನ ನಾಮರೂಪ ದೇಶ ಕಾಲಗಳಲ್ಲಿ ಪಾತ್ರವನ್ನಭಿನಯಿಸುತ್ತದೆ. ಎಷ್ಟು ಸೂಕ್ಷ್ಮ ಆತ್ಮಕ್ಕೆ ಎಷ್ಟು ದೊಡ್ಡ ಶರೀರವೂ ಸಿಗುತ್ತದೆ. ಆತ್ಮ ಎಲ್ಲರಲ್ಲಿಯೂ ಇರುತ್ತದೆಯಲ್ಲವೇ? ಇಷ್ಟು ಸೂಕ್ಷ್ಮ ಆತ್ಮವು ಇಷ್ಟು ಚಿಕ್ಕದಾದ ಸೊಳ್ಳೆಯಲ್ಲಿಯೂ ಇದೆ. ಇವು ಬಹಳ ಸೂಕ್ಷ್ಮ ಅರಿತುಕೊಳ್ಳುವ ಮಾತುಗಳಾಗಿವೆ. ಯಾವ ಮಕ್ಕಳು ಬಹಳ ಚೆನ್ನಾಗಿ ಅರಿತುಕೊಳ್ಳುವರೋ ಅವರೇ ಮಾಲೆಯ ಮಣಿಯಾಗುತ್ತಾರೆ. ಉಳಿದವರು ಹೋಗಿ ಬಹಳ ಕಡಿಮೆ ಪದವಿಯನ್ನು ಪಡೆಯುತ್ತಾರೆ. ಈಗ ನಿಮ್ಮ ಹೂದೋಟವು ತಯಾರಾಗುತ್ತಿದೆ. ಮೊದಲು ನೀವು ಮುಳ್ಳುಗಳಾಗಿದ್ದೀರಿ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಕಾಮವಿಕಾರದ ಮುಳ್ಳು ಬಹಳ ಕೆಟ್ಟದ್ದಾಗಿದೆ. ಇದು ಆದಿ ಮಧ್ಯ ಅಂತ್ಯ ದುಃಖವನ್ನು ಕೊಡುತ್ತದೆ. ದುಃಖಕ್ಕೆ ಮೂಲ ಕಾರಣವೇ ಕಾಮವಿಕಾರವಾಗಿದೆ. ಕಾಮವನ್ನು ಜಯಿಸುವುದರಿಂದ ಜಗಜ್ಜೀತರಾಗುತ್ತೀರಿ. ಇದರಲ್ಲಿಯೇ ಅನೇಕರಿಗೆ ಕಷ್ಟದ ಅನುಭವವಾಗುತ್ತದೆ. ಬಹಳ ಪರಿಶ್ರಮದಿಂದ ಪವಿತ್ರರಾಗುತ್ತಾರೆ. ಯಾರು ಕಲ್ಪದ ಹಿಂದೆ ಆಗಿದ್ದರೋ ಅವರೇ ಆಗುತ್ತಾರೆ. ಯಾರು ಪುರುಷಾರ್ಥ ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ ಎಂಬುದನ್ನು ತಿಳಿಯಬಹುದು. ನರನಿಂದ ನಾರಾಯಣ, ನಾರಿಯಿಂದ ಲಕ್ಷ್ಮಿಯಾಗುತ್ತಾರಲ್ಲವೇ? ಹೊಸ ಪ್ರಪಂಚದಲ್ಲಿ ಸ್ತ್ರೀ ಪುರುಷರಿಬ್ಬರೂ ಪಾವನರಿದ್ದರು, ಈಗ ಪತಿತರಾಗಿದ್ದಾರೆ. ಪಾವನರಾಗಿದ್ದಾಗ ಸತೋ ಪ್ರಧಾನರಾಗಿದ್ದರು, ಈಗ ತಮೋ ಪ್ರಧಾನರಾಗಿ ಬಿಟ್ಟಿದ್ದಾರೆ. ಆದ್ದರಿಂದ ಇಲ್ಲಿ ಇಬ್ಬರೂ ಪುರುಷಾರ್ಥ ಮಾಡಬೇಕಾಗಿದೆ. ಈ ಜ್ಞಾನವನ್ನು ಸನ್ಯಾಸಿಗಳು ಕೊಡಲು ಸಾಧ್ಯವಿಲ್ಲ. ಅವರ ಧರ್ಮವೇ ಬೇರೆಯಾಗಿದೆ, ನಿವೃತ್ತಿ ಮಾರ್ಗವಾಗಿದೆ. ಇಲ್ಲಿ ಭಗವಂತನು ಸ್ತ್ರೀ ಪುರುಷರಿಬ್ಬರಿಗೂ ಓದಿಸುತ್ತಾರೆ, ಇಬ್ಬರಿಗೂ ತಿಳಿಸುತ್ತಾರೆ. ಈಗ ಶೂದ್ರರಿಂದ ಬ್ರಾಹ್ಮಣರಾಗಿ ನಂತರ ಲಕ್ಷ್ಮೀನಾರಾಯಣರಾಗಬೇಕಾಗಿದೆ. ಎಲ್ಲರೂ ಆಗುವುದಿಲ್ಲ. ಲಕ್ಷ್ಮೀ ನಾರಾಯಣರ ರಾಜ್ಯವಿರುತ್ತದೆ. ಅವರು ರಾಜ್ಯವನ್ನು ಹೇಗೆ ಪಡೆದರೆಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ.
ಸತ್ಯಯುಗದಲ್ಲಿ ಇವರ ರಾಜ್ಯವಿತ್ತು ಎಂಬುದನ್ನು ತಿಳಿದುಕೊಳ್ಳುತ್ತಾರೆ. ಆದರೆ ಮತ್ತೆ ಸತ್ಯಯುಗಕ್ಕೆ ಲಕ್ಷಾಂತರ ವರ್ಷಗಳೆಂದು ಹೇಳಿದರೆ ಇದು ಅಜ್ಞಾನವಾಯಿತಲ್ಲವೇ? ಇದು ಮುಳ್ಳುಗಳ ಕಾಡಾಗಿದೆ, ಅದು ಹೂದೋಟವಾಗಿದೆ. ಇಲ್ಲಿಗೆ ಬರುವುದಕ್ಕೆ ಮೊದಲು ನೀವು ಅಸುರರಾಗಿದ್ದೀರಿ. ಈಗ ನೀವು ಅಸುರರಿಂದ ದೇವತೆಗಳಾಗುತ್ತಿದ್ದೀರಿ. ಯಾರು ಮಾಡುತ್ತಾರೆ? ಬೇಹದ್ದಿನ ತಂದೆ. ದೇವತೆಗಳ ರಾಜ್ಯವಿದ್ದಾಗ ಬೇರೆ ಯಾರೂ ಇರಲಿಲ್ಲ. ಇದನ್ನೂ ಸಹ ನೀವು ತಿಳಿದುಕೊಳ್ಳುತ್ತೀರಿ. ಯಾರು ಇದನ್ನು ತಿಳಿದುಕೊಳ್ಳುವುದಿಲ್ಲವೋ ಅವರಿಗೆ ಪತಿತರೆಂದು ಹೇಳಲಾಗುತ್ತದೆ. ಇದು ಬ್ರಹ್ಮಕುಮಾರ ಕುಮಾರಿಯರ ಸಭೆಯಾಗಿದೆ. ಒಂದು ವೇಳೆ ಯಾರಾದರೂ ಪತಿತ ಕೆಲಸವನ್ನು ಮಾಡುತ್ತಾರೆಂದರೆ ತಮ್ಮನ್ನು ಶ್ರಾಪಿತರನ್ನಾಗಿ ಮಾಡಿಕೊಳ್ಳುತ್ತಾರೆ, ಕಲ್ಲು ಬುದ್ಧಿಯವರಾಗಿ ಬಿಡುತ್ತಾರೆ. ಚಿನ್ನದ ಬುದ್ಧಿ ನರನಿಂದ ನಾರಾಯಣರಾಗುವಂತಹವರಲ್ಲ ಎಂಬ ಸಾಕ್ಷಿಯೂ ಸಿಕ್ಕಿಬಿಡುತ್ತದೆ. ಹೋಗಿ ಮೂರನೇ ದರ್ಜೆಯ ದಾಸದಾಸಿಯರಾಗುತ್ತಾರೆ. ಈಗಲೂ ಸಹ ರಾಜರ ಬಳಿ ದಾಸದಾಸಿಯರಿದ್ದಾರೆ. ಈ ಗಾಯನವಿದೆ, ಕೆಲವರದ್ದು ಮಣ್ಣು ಪಾಲಾಗುತ್ತದೆ, ಕೆಲವರು ಸರ್ಕಾರದ ಪಾಲಾಗುತ್ತದೆ. ಬೆಂಕಿಯ ಉಂಡೆಗಳು ಬಂದಾಗ ವಿಷದ ಉಂಡೆಗಳು ಬೀಳುತ್ತವೆ. ಅವಶ್ಯಕವಾಗಿ ಎಲ್ಲರ ಮೃತ್ಯುವಾಗುವುದು. ಇನ್ನು ಮುಂದೆ ಮನುಷ್ಯರ ಹಾಗೂ ಆಯುಧಗಳ ಅವಶ್ಯಕತೆಯೇ ಇರುವುದಿಲ್ಲ. ಅಂತಹ ವಸ್ತುಗಳನ್ನು ತಯಾರಿಸುತ್ತಿದ್ದಾರೆ. ಅಲ್ಲಿಂದ ಕುಳಿತು ಕುಳಿತಿದ್ದಂತೆಯೇ ಇಂತಹ ಬಾಂಬುಗಳನ್ನು ಎಸೆಯುತ್ತಾರೆ. ಅದರ ಹೊಗೆಯು ಈ ರೀತಿ ಹರಡುತ್ತದೆ. ಅದು ತಕ್ಷಣ ಸಮಾಪ್ತಿ ಮಾಡಿಬಿಡುತ್ತದೆ. ಇಷ್ಟು ಕೋಟ್ಯಾಂತರ ಮನುಷ್ಯರ ವಿನಾಶವಾಗುವುದಿದೆ. ಇದು ಕಡಿಮೆ ಮಾತೇನು? ಸತ್ಯಯುಗದಲ್ಲಿ ಕೆಲವೇ ಮಂದಿ ಇರುತ್ತಾರೆ. ಉಳಿದವರೆಲ್ಲರೂ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತಾರೆ. ಎಲ್ಲಿ ನಾವಾತ್ಮಗಳಿರುತ್ತೇವೆ ಸುಖಧಾಮವು ಸ್ವರ್ಗವಾಗಿದೆ, ದುಃಖಧಾಮದಲ್ಲಿ ನರಕವಿದೆ. ಈ ಚಕ್ರವು ಸುತ್ತುತ್ತಾ ಇರುತ್ತದೆ. ಪತಿತರಾಗಿ ಬಿಡುವುದರಿಂದ ದುಃಖಧಾಮವಾಗುತ್ತದೆ. ಮತ್ತೆ ತಂದೆಯು ಸುಖಧಾಮದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಪರಮಪಿತ ಪರಮಾತ್ಮನು ಈಗ ಸರ್ವರ ಸದ್ಗತಿ ಮಾಡುತ್ತಾರೆಂದರೆ ಖುಷಿ ಇರಬೇಕಲ್ಲವೇ? ಇದಕ್ಕೆ ಮನುಷ್ಯರು ಹೆದರುತ್ತಾರೆ. ಈ ಮೃತ್ಯುವಿನಿಂದಲೇ ಗತಿ ಸದ್ಗತಿ ಸಿಗುವುದೆಂದು ಯಾರೂ ತಿಳಿದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ.
ಹೂದೋಟದಲ್ಲಿ ಹೋಗಲು ಒಳಗಿರುವ ಕಾಮ ಕ್ರೋಧದ ಮುಳ್ಳುಗಳನ್ನು ತೆಗೆಯಬೇಕು. ಶ್ರಾಪ ಸಿಗುವಂತಹ ಯಾವುದೇ ಕರ್ಮವನ್ನು ಮಾಡಬಾರದು. ಸತ್ಯಖಂಡದ ಸ್ಥಾಪನೆ ಮಾಡಲು ಸತ್ಯನಾರಾಯಣನ ಸತ್ಯ ಕಥೆಯನ್ನು ಕೇಳಬೇಕು ಮತ್ತು ಅನ್ಯರಿಗೂ ಹೇಳಬೇಕಾಗಿದೆ. ಈ ಅಸತ್ಯ ಖಂಡದಿಂದ ದೂರವಾಗಬೇಕಾಗಿದೆ. ವರದಾನ: ಬೆಳಕಿನ ಆಧಾರದಿಂದ ಜ್ಞಾನಯೋಗದ ಶಕ್ತಿಗಳನ್ನು ಪ್ರಯೋಗ ಮಾಡುವಂತಹ ಪ್ರಯೋಗಶಾಲಿ ಆತ್ಮಭವ. ಹೇಗೆ ಪ್ರಕೃತಿಯ ಬೆಳಕು ವಿಜ್ಞಾನದ ಅನೇಕ ಪ್ರಕಾರದ ಪ್ರಯೋಗಗಳನ್ನು ಕಾರ್ಯರೂಪದಲ್ಲಿ ಮಾಡಿ ತೋರಿಸುತ್ತದೆ, ಹಾಗೆ ನೀವು ಅವಿನಾಶಿ ಪರಮಾತ್ಮ ಲೈಟ್, ಆತ್ಮಿಕ ಲೈಟ್ ಮತ್ತು ಜೊತೆ ಜೊತೆಗೆ ಪ್ರಾಕ್ಟಿಕಲ್ ಸ್ಥಿತಿಯನ್ನು ಬೆಳಕಿನ ಮೂಲಕ ಜ್ಞಾನ ಯೋಗದ ಶಕ್ತಿಯನ್ನು ಪ್ರಯೋಗ ಮಾಡಿ. ಒಂದು ವೇಳೆ ಸ್ಥಿತಿ ಮತ್ತು ಸ್ವರೂಪ ಡಬಲ್ ಲೈಟ್ ಇದ್ದಾಗ ಪ್ರಯೋಗದ ಸಫಲತೆ ಬಹಳ ಸಹಜವಾಗಿ ಆಗುವುದು. ಯಾವಾಗ ಪ್ರತಿಯೊಬ್ಬರೂ ಸ್ವಯಂನ ಮೇಲೆ ಪ್ರಯೋಗದಲ್ಲಿ ತೊಡಗುವಿರಿ, ಆಗ ಪ್ರಯೋಗಶಾಲಿ ಆತ್ಮಗಳ ಶಕ್ತಿಶಾಲಿ ಸಂಘಟನೆಯಾಗಿ ಬಿಡುವುದು. ಸ್ಲೋಗನ್: ವಿಘ್ನಗಳ ವಂಶ ಮತ್ತು ಅಂಶವನ್ನು ಸಮಾಪ್ತಿ ಮಾಡುವಂಥವರೇ ವಿಘ್ನ ವಿನಾಶಕರಾಗಿದ್ದಾರೆ. ಒಳ್ಳೆಯದು. ಓಂ ಶಾಂತಿ.